ಸ್ನೇಹಿತರೆ, ನಾವು ಮತ್ತೊಂದು anegundi ಯಲ್ಲಿ ಮತ್ತೊಂದು ಪ್ಲೇಸಿಗೆ ಬಂದಿದ್ದೀವಿ. ಇದಕ್ಕೆ ಚಿಂತಾಮಣಿ ಅಂತ ಕರೀತಾರೆ, chintamani math ಅಂತ ಕರೀತಾರೆ. ಬನ್ನಿ ಒಳಗಡೆ ಹೋಗೋಣ. ಬನ್ನಿ, ಇವಾಗ ಮೋಸ್ಟ್ ಎಕ್ಸೈಟೆಡ್ ಪ್ಲೇಸ್ ಏನಪ್ಪಾ ಅಂತ ಕೇಳಿದ್ರೆ ರಾಮ ವಾಲಿಯನ್ನ ಹೊಡೆದಿರುವಂತ ಜಾಗಕ್ಕೆ ನಾವು ಹೋಗೋಣ. ಅದಕ್ಕಿಂತ ಮುಂಚೆ ಇಲ್ಲಿ ಗಣೇಶ ವಿಗ್ರಹವನ್ನು ಇದೆ ಕಡೆ ನೋಡ್ಕೊಂಡ್ಬಿಡಿ. ಬನ್ನಿ ಇವಾಗ ಮೇಲೆ ಹೋಗೋಣ. ಸ್ನೇಹಿತರೆ ಬನ್ನಿ, ಮೋಸ್ಟ್ ಎಕ್ಸೈಟೆಡ್ ಪ್ಲೇಸ್ ಯಾವ್ದಪ್ಪ ಅಂತ ಕೇಳಿದ್ರೆ ರಾಮ sugriva ನ ಸಹಾಯದಿಂದ ವಾಲಿಯನ್ನ ಸಂಹಾರ ಮಾಡ್ತಾನೆ ತನ್ನ ಬಾಣದಿಂದ. ಆ ಪ್ಲೇಸ್ಗೆ ಇವಾಗ ಹೋಗ್ತಾ ಇದೀವಿ. ಆ ಪ್ಲೇಸ್ಗೆ ಎಲ್ಲಿದೆಯಪ್ಪ ಅಂತ ಕೇಳಿದ್ರೆ ನೀವು anegundi ಯಲ್ಲಿ ಮಠ ಇದೆ. ಯಾವ ಮಠಪ್ಪ ಅಂತಂದ್ರೆ ಯಾವ ಮಠ ಅದು? chintamani math. ಚಿಂತಾಮಣಿ ಮಠದ ಮೇಲೆ ಇದೆ. ಇಲ್ಲಿ ರಾಮನ ಹೆಜ್ಜೆ ಗುರುತುಗಳು ಸಹ ಇದೆ. ಈ ಹೆಜ್ಜೆ ಇಲ್ಲಿಂದ ಅವನು ಆ ವಾಲಿ ಅಡಿಗೆ ಕುಳಿತಕ್ಕಂತ ಬೆಟ್ಟದ ಈ ಬೆಟ್ಟಕ್ಕೆ ಅಡಿಗೆ ಕುಳಿತಿರ್ತಾನೆ ಯಾರು? ವಾಲಿ. ಇವನು ಇಲ್ಲಿಂದ ರಾಮ ತನ್ನ ಬಾಣದ ಸಹಾಯದಿಂದ ವಾಲಿಯನ್ನ ಸಂಹಾರ ಮಾಡ್ತಾನೆ. ಆ ಜಾಗಕ್ಕೆ ನಾವು ಹೋಗ್ತಾ ಇದೀವಿ. ಇಲ್ಲಿ ಅದಕ್ಕೆ ಏನು ಕುರುಹುಗಳಿದೆ ಅನ್ನೋ ಅನ್ನೋದಕ್ಕೆ ಸಾಕ್ಷಿ ಏನಪ್ಪಾ ಅಂತ ಕೇಳಿದ್ರೆ ಇಲ್ಲಿ ರಾಮನ ಪಾದಗಳಿದಾವೆ. ಬನ್ನಿ ತೋರಿಸ್ತೀನಿ ನಿಮ್ಗೆ. ಸ್ನೇಹಿತರೆ ನಮಸ್ಕಾರ, ನಾವು ಈಗ ಚಿಂತಾಮಣಿ ಮಠದಲ್ಲಿದ್ದೀವಿ. ವೆರಿ ಫೇಮಸ್ ಗೈಡ್ ನಮ್ಮ ಚೋಟು ಇದ್ದಾನೆ. ಅವನು ಎಲ್ಲ ಸಂಪೂರ್ಣವಾಗಿ ಇವನೇ ರಾಮ. ಇವಾಗ ರಾಮನ ಇವನೇ, sugriva ನ ಇವನೇ, ಸಂಪೂರ್ಣವಾಗಿ ಮಾಹಿತಿಯನ್ನ ಕೊಡ್ತಾನೆ. ತಮ್ಮ ಸ್ಟಾರ್ಟ್.
ಇಲ್ಲಿ ರಾಮ ಪಾದಗಳಿದೆ ನೋಡಿ ಅಣ್ಣ, ಅವು ರಾಮನು.
ಹಾ,
ಇದು ಅಂಜನಾದ್ರಿ ಬೆಟ್ಟ ತಂದಿದ್ದಾರೆ ಅದು.
ಅಂದ್ರೆ ಇವನ್ನ ಅಂಜನಾದ್ರಿಯಿಂದ ತೊಗೊಂಬಂದಿದ್ದಾರೆ. ಹಾ,
ಹಾ, ಅಲ್ಲಿ ಸಹ ತಂದಿರ ಇವಾಗ ಹೊಸವು.
ಹೊಸದಾ ಇವು?
ಹ್ಮ್ ಅಲ್ಲಿ ಅವಾಗ ಕಾಲದ್ದು.
ಓಕೆ, ಇವು ರಾಮನ ಪಾದಗಳಿವು.
ಹ್ಮ್ ಅವಾಗಲ ಕೈಲಿ ರಾಮನ ಬಿಲ್ಲ ಗುರ್ತಿಗೆ ಹಾಕಿದ್ದಾರೆ ನೋಡಿ.
ಹಾ, ಓಹೋ, ಅಂದ್ರೆ ಇಲ್ಲಿ ಗುರುತಿಗೋಸ್ಕರ ಹಾಕಿದಾರಲ್ಲ ಇವನ್ನ, ಇಲ್ಲಿದಾವಲ್ಲ ಬಿಲ್ಲು.
ಹ್ಮ್ ಹ್ಮ್ ಅಲ್ಲಿ ತ್ರಿಶೂಲ್ ಇದೆ ನೋಡಿ.
ಹಾ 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 ಇದು ತ್ರಿಶೂಲ.
ಹಾ,
ಓಹೋ ಹೋ. ನೆಕ್ಸ್ಟ್
ಇಲ್ಲಿ ಬನ್ನಿ ಅಣ್ಣ. ಅಲ್ಲಿ ಎರಡು ಬೆಟ್ಟ ಕಾಣಕ್ ಕುಂತಿದಲ್ಲ ಅಣ್ಣ, ಅಲ್ಲಿ ಎರಡು ಬೆಟ್ಟ ಕಾಣಕ್ ಕುಂತಿದಲ್ಲ ಅಣ್ಣ.
ಎಲ್ಲಿ? ಅಲ್ಲೆಲ್ಲ.
ಹಾ, ಎರಡು ಬೆಟ್ಟದ ನಡಕಲ್ಲಿ ಕೊಕೊನಟ್ಸ್ ಇದೆ ಅಲ್ವಾ ಅಣ್ಣ?
ಹಾ, ಗಿಡ, ಇದು ತೆಂಗಿನ ಗಿಡ.
ಕೊಕೊನ ಹಾ ತೆಂಗಿನ ಗಿಡ ಇದೆಯಲ್ಲ, ಅಲ್ಲಿ ವಾಲಿ sugriva ಇದ್ದಾಡಕ್ ಕುಂತಿರ್ತಾರ ಅಣ್ಣ.
ಹಾ, ವಾಲಿ sugriva ಇಬ್ರು ಅಣ್ಣ ತಮ್ಮಂದಿರು. ಹಾ,
ಹಾ, ವಾಲಿ sugriva ಇದ್ದಾಡತ್ನಾಗ ಇಬ್ರು ಅಣ್ಣ ತಮ್ಮರಲ್ವಾ, ವಾಲಿ sugriva ಫೇಸ್ ಸೇಮ್ ಇರುತ್ತೆ ಅಲ್ವಾ?
ಹೌದು ಹೌದು
ವಾಲಿ ಈ ಕಡೆ ಇದನ್ನ sugriva ರಾಮ್ಗ ಗೊತ್ತಿರೋವಲ್ಲ.
ಹೌದು.
ಗೊತ್ತಿದಾದ್ಮೇಲೆ ಇಲ್ಲಿ ಸಹ sugriva Ramayana ಹೂನ್ ಹಾಕಿ ಊರ್ ಹೂನಾರ ಹಾಕಿರ್ತಾನ.
ಓಹೋ ಹಾ,
sugriva ಹಾಕಿದ್ಮೇಲೆ ನೆಕ್ಸ್ಟ್ ಇಲ್ಲಿ ಸಹ ರಾಮಾಯಣ ವಾಲಿಗೆ ಬಾಣ ಹೊಡೆದಿರ್ತಾನ.
ರಾಮ ಇಲ್ಲಿಂದಾನೇ ಬಾಣ ಹೊಡಿತಾನೆ.
ಹಾ, ಹೊಡೆದ್ ವಾಲಿಗೆ ಹೊಡೆದ್ಮೇಲೆ ವಾಲಿ ಸತ್ತಿದ್ಮೇಲೆ ಸ್ವಲ್ಪ ರಾಮ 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 ಅನ್ಕಂತ ಅಲ್ಲಿ ಬೆಟ್ಟ ಇದೆ ಅಲ್ವಾ ಅಣ್ಣ, ಹಾ, ಆ ಬೆಟ್ಟದ ಕೆಳಗೆ ಚಿಕ್ಕ ಚಿಕ್ಕ ಕಂಬ ಇದೆ ಅಲ್ವಾ, ಹಾ, ಅಲ್ಲಿ ಸತ್ತೋಗ್ಬಿಡ್ತಾನೆ, ಅಲ್ಲಿ ವಾಲಿ ಸಮಾಧಿ ಆಗಿರುತ್ತೆ.
ಹಾ, ಯಾರಿಗೆ? ವಾಲಿಗೆ. ಹಾ, ಅಲ್ಲಿ ಬೆಟ್ಟ ಅಲ್ಲೆಲ್ಲ. ಹಾ, ಕಂಬ. ಓ, ಅದು ವಾಲಿ ಸಮಾಧಿನಲ್ಲಿ ಕಾಣಿಸುತ್ತಲ್ಲ ಅದು?
ಹಾ, ಆ ಬೆಟ್ಟ ಇದೆಯಲ್ಲ ಅಣ್ಣ, ಅಲ್ಲಿ ಅಲ್ಲಿ ಆ ಬೆಟ್ಟ ತಾರಾ ಪರ್ವತ ಅಂತ, ತಾರಕ್ ಹಾ ತಾರಾ ತಾರಾನ ವಾಲಿ ವೈಫ್ ಅಂತಾರೆ ಅದನ್ನ.
ಎಲ್ಲಿ? ಅಲ್ಲಿ ಕಾಣಿಸುತ್ತಲ್ಲ ಅದ? ಹಾ, ಯಾವುದು? ತಾರಾ ಪರ್ವತ. ಓಹೋ, ಅಂದ್ರೆ ಯಾರ ವೈಫು?
ಹಾ ಹಾ ವಾಲಿ.
ವಾಲಿಯ ವೈಫು ತಾರಾ.
ಹಾ
ಓಕೆ ಓಕೆ, ಅದಕ್ಕೋಸ್ಕರ ತಾರಾ ಪರ್ವತ ಅಂತ ಕರೀತಾರೆ.
ಹಾ
ಅಂದ್ರೆ ತಾರಾ ಅಲ್ಲಿ ಇರ್ತಾಳ ಅಥವಾ ಹೆಂಗೆ?
ತಾರಾ ಪರ್ವತ ಅಂದ್ರ ವಾಲಿ ವೈಫ್ ಅಂತಾರ.
ತಾರಾ ಪರ್ವತ. ಓಕೆ,
ಅಲ್ಲಿ ವಾಲಿ sugriva ಇದ್ದಾಡ್ಕಂತ ಬಂದಿರ್ತಾರೆ ಇಲ್ಲಿ ಇಲ್ಲಿ.
ಹಾ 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 ಅಲ್ಲಿ ಜೂಮ್ ಮಾಡೋದನ್ನ ಅಲ್ಲಿ ಅಲ್ಲಿ ಇದು ಯಾರ್ದ ಸಮಾಧಿ? ಅದು ವಾಲಿಯ ಸಮಾಧಿ ಅಲ್ಲ?
ಹಾ ವಾಲಿ ಸಮಾಧಿ.
ಓಕೆ ಓಕೆ ಓಕೆ, ನೆಕ್ಸ್ಟ್ ಮುಂದೆ
ಹಾ ಇಷ್ಟೇ. ಅಲ್ಲಿ ಸಿಕ್ಸ್ಟಿ ಫೋರ್ ಪಿಲ್ಲರ್ ಮಂಟಪ ಇದೆ ಅಲ್ವಾ ಅಣ್ಣ, ಅಲ್ಲಿ ಕೃಷ್ಣದೇವರಾಯನ ಸಮಾಧಿ ಅಂತಾರೆ.
ಸಿಕ್ಸ್ಟಿ ಫೋರ್ ಪಿಲ್ಲರ್ಸ್ ಮಂಟಪ ಸಮಾಧಿ ಅಂತ ಹೇಳ್ತಾರ.
ಹಾ ಅಲ್ಲಿ ಐತೋ ಇಲ್ಲ, ಹಾ ಐ ಐತಾ ಇಲ್ಲ ಗೊತ್ತಿಲ್ಲ, ಅದು ಯಾರು ಯಾರಿಗೂ ಗೊತ್ತಿಲ್ಲ, ಅದು ಎಲ್ಲೈತೆ ಅಂತ ಗೊತ್ತಿಲ್ಲ.
ಬಟ್ ಆದ್ರ ಅದು ಅವು ಸಮಾಧಿ ಅಲ್ಲ ಅಂತ ಹೇಳ್ತಿದಾರಲ್ಲ, ಗೊತ್ತಿಲ್ಲ, ಯಾರಿಗೂ ಗೊತ್ತಿಲ್ಲ. ಬಟ್ ಜನ ಹೇಳೋದು ಏನಪ್ಪಾ ಅಂತ ಹೇಳಿದ್ರೆ ಅವನ್ಗೆ ಅರವತ್ನಾಲ್ಕು ಕಲೆಗಳಿದ್ವು ಅಂತ, ಅದಕ್ಕೋಸ್ಕರ ಅರವತ್ನಾಲ್ಕು ಮಂಟಪಗಳನ್ನ ಕಟ್ಟಿದಾರಂತೆ.
ಸಿಕ್ಸ್ಟಿ ಫೋರ್. ಹಾ ಹಾ
ಓಕೆ,
ಇಲ್ಲಿ ಅಣ್ಣ ರಾ- ಇದು ಇಲ್ಲಿ ಒಂದು ಸ್ವಾಮಿ ಇದ್ದಾನೆ ಇಲ್ಲಿ. ಇಲ್ಲಿ ಅವಾಗ ನೀರ್ನಾಗ ಸ್ನಾನ ಎಲ್ಲ ಇಲ್ಲೇ ಇತ್ತು.
ಅಂದ್ರೆ ಒಬ್ರು ಯಾರು ಸ್ವಾಮೀಜಿಗಳು ಅಂದ್ರೆ ಈ ಜಾಗದಲ್ಲಿ ಕುಂತ್ಕೊಂಡು ತಪಸ್ ಮಾಡ್ತಾ ಇದ್ರು,
ಒಂದ್ ಸ್ವಾಮೀಜಿ ಇದ್ದ. ಹ್ಮ್ ಹಾ ತಪಸ್ಸು ಅಂದ್ರೆ ಇಲ್ಲಿ ಸ್ನಾನ ಗೀನ ಎಲ್ಲ ಇಲ್ಲೇ.
ಸ್ನಾನ ಮಾಡೋದು ಇದೇ ಜಾಗದಲ್ಲಿ. ಓಹೋ,
ಹ್ಮ್ ಹಿಂಗ್ ಬನ್ನಿ, ಹಿಂಗ್ ಹೋಗಂಬ ಬನ್ನಿ.
ಇಲ್ಲಿ ಹೋಗ್ಬೋದಾ? ನಿಜಕ್ಕ ಅವಾಗ ಹೆಂಗಿತ್ತಪ್ಪ ಅನ್ನೋ ಗ್ರೇಟ್, ಒಂದ್ ರೀತಿ ಖುಷಿ ಅನ್ಸತ್ತಲ್ಲ ಅವಾಗ ಹೆಂಗಿತ್ತು.
ಇ- ಇಲ್ಲೇ ಸ್ವಾಮೀಜಿ ಎಲ್ಲ ಇಲ್ಲೇ ಮಕ್ಕಳದ್ ಇಲ್ಲೇ ಇದ್ದಾನ, ಪೂಜೆ ಗೀಜೆ ಎಲ್ಲ ಮಾಡ.
ಓಹೋ ಹೋ ಹೋ, ಇಲ್ಲಿ ನೋಡಿ ಇಲ್ಲಿ ಅಂದ್ರೆ ಇದೇ ಜಾಗದಲ್ಲಿ ಸ್ವಾಮೀಜಿ ಇಲ್ಲೇ ಮಲ್ಕಂತ ಇದ್ನ, ಅಂದ್ರೆ ಅಲ್ಲಿ ತಪಸ್ ಮಾಡೋದು, ಇಲ್ಲಿ ಬಂದು ವಿಶ್ರಾಂತಿ ಪಡೆಯೋದು.
ಹಾ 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 ಮತ್ತೆ ಒಂದ್ ಸ್ವಾಮೀಜಿ ಇದ್ದ ಇಲ್ಲಿ, ಮೇಲೆ ಕೋತಿ ಹೊಡ್ಸೋ ಕೆಳಗ್ ಬಿದ್ದು ಬಿಟ್ಟನ.
ಓಹೋ
ಇವಾಗ ಐದಾನ ಅಲ್ಲಿ ಆಂಜನೇಯ ಗುಡಿ ಐತೆ, ಅಲ್ಲಿ ಇದ್ದಾನೆ ಐದಾನ ಇವಾಗ.
ಓಹೋ ಹೋ,
ಹಿಂಗ್ ಬನ್ನಿ.
ಬಾ. ಇದು ಏನ ಮರ ಇದು?
ಇದು ಇಲ್ಲಿ ಸಹ ನೋಡಿರ್ತಾರ ವಾಲಿ sugriva ಇದ್ದಾಡ ಹೊತ್ನಾಗ.
ಓಹೋ ಹೋ, ಅಂದ್ರೆ ಇಲ್ಲಿಂತ್ರ ನೋಡೋದಾ?
ಹಾ ನೋಡಿದ ಮೇಲೆ ರಾಮಾಯಣ.
ಯಾರು ನೋಡೋದು? ರಾಮ ನೋಡೋದಾ ಇಲ್ಲಿಂತ್ರನಾ?
ಹಾ ನೋಡಿದ ಮೇಲೆ ಅಲ್ಲಿಗೆ ಹೋಗಿ ಹೊಡೆದಿರ್ತಾನೆ ವಾಲಿಗೆ.
ಇಲ್ಲಿ ನೋಡಿ ಇಲ್ಲಿ,
ಈ ಬೆಟ್ಟ ಚಿಕ್ಕದಿತ್ತು ಅವಾಗ ಇನ್ನು.
ಅಂದ್ರೆ ಇದೇ ಜಾಗದಿಂದ ಏನ್ ಮಾಡ್ತಾನೆ ರಾಮ, ಆ, ವಾಲಿಯನ್ನ ನೋಡ್ತಾನೆ.
ಹಾ ವಾಲಿ sugrivaನ ನೋಡ್ತಾನೆ, ನೋಡಿದ ಮೇಲೆ ಅಲ್ಲಿಗೆ ಹೋಗಿ ವಾಲಿಗೆ ಹೊಡೆದಿರ್ತಾನೆ ರಾಮಾಯಣ.
ನೋಡ್ಕೊಂಡು ಆಮೇಲೆ ಅಲ್ಲಿ ಹೋಗಿ ಬಿಲ್ ಹೊಡಿತಾನೆ. ಹಾ ಹಾ, ಓಹೋ ಹೋ, ಒಳ್ಳೆ ಸೂಪರ್ ಪ್ಲೇಸ್ ಅಲ್ಲ.
ಹ್ಮ್ ಮತ್ತೆ ಹೋಗೋಣ ಬನ್ನಿ, ಇನ್ನ ಸ್ವಲ್ಪ ದೂರ ಇದೆ, ಅಲ್ಲಿ ಹೋಗೋಣ.
ಮತ್ತೆ ಏನಪ್ಪ ಇಲ್ಲಿ? ಹಾ, ನಿನ್ನ ಹೆಸರೇನಪ್ಪ?
ರಾಮು.
ನಿನ್ನ ಹೆಸರು ರಾಮು.
ಹ್ಮ್
ನೋಡಿ, ರಾಮನ ಜೊತೆ ರಾಮು. ನೋಡಿ, ರಾಮಾಯಣದ ಬಗ್ಗೆ ಸಂಪೂರ್ಣವಾಗಿ ಹೇಳ್ತಿದ್ದಾನೆ. ಯಾರು ಗೊತ್ತಾ? ರಾಮ. ಒಳ್ಳೆ ಖುಷಿ ಅನ್ಸತ್ತೆ ನೋಡಿ. ಈ ಈ ತರ ಗುಡ್ಡದ ಒಳಗಡೆ ಅವರು ವಾಸವಾಗಿದ್ದು ಆ ಇಷ್ಟೆಲ್ಲಾ ಪುರಾಣಗಳು ಕಥೆಗಳು ಇದಾವಪ್ಪ ಅಂತ ಕೇಳಿದ್ರೆ ನಮ್ಗ ಊಹೆ ಮಾಡ್ಲಿಕ್ಕೋಸ್ಕರ ಅಸಾಧ್ಯ ಅನಿಸ್ತಾ ಇದೆ. ತಮ್ಮ, ಇಲ್ಲಿ ಪ್ರಾಣಿಗಳು ಏನ್ರ ಅದಾವ? ಇಲ್ಲಿ ಬರ್ತಾವ?
ಹಾ ಇದಾವಣ್ಣ, ಚಿರತೆ ಇದೆ, ಚಿರತೆ ಕರಡಿ ಇದೆ.
ಇದಾವ? ಓಹೋ ಹೋ
ಗುಹೆದಾಗ ಬಂದಿವಣ್ಣ ರಾಮಾಯಣ.
ಓಹೋ ಹೋ, ಇದೇನಾ?
ಆ, ಇಲ್ಲೇ ಮೀಟಿಂಗ್ ಮಾಡಿರ್ತಾನ.
ಅಂದ್ರೆ ರಾಮ ಲಕ್ಷ್ಮಣ ಸೀ ಸೀತೆಯನ್ನ ರಾವಣ ಸೂರ್ಯ ಮಾಡಿರ್ತಾನಪ್ಪ ಅಂತ ಕೇಳಿದ್ರೆ ಪಂಚವಟಿಯಲ್ಲಿ ಏನ್ ಮಾಡಿರ್ತಾನೆ, ಅಪಹರಿಸ್ಕೊಂಡು ಹೋಗಿರ್ತಾನೆ.
ಆ, ಇಲ್ಲಿ ಸೀತಾಮಣ್ಣ ರಾವಣಾಸುರನ ಲಂಕೆಗೆ ತಗೊಂಡೋಗಿರ್ತಾನೆ
ಅವಾಗ ರಾಮ ಲಕ್ಷ್ಮಣ sugriva ಮತ್ತೆ ಜಾಂಬವಂತ ಎಲ್ಲರೂ ಸೇರ್ಕೊಂಡು ಏನ್ ಮಾಡ್ತಾರೆ, ಇಲ್ಲಿ ಮೀಟಿಂಗ್ ಮಾಡ್ತಾರೆ.
ಜಾಂಬು ಅಂತ. ಹ.
ಅದಕ್ಕೋಸ್ಕರ ಏನ್ ಕರೀತಾರೆ ಇದನ್ನ? ಚಿಂತೆ ಮಾಡಿದ್ದಕ್ಕೋಸ್ಕರ ಚಿಂತಾಮಣಿ ಅಂತ ಕರೀತಾರಂತ ನೋಡಿ.
ಚಿಂತೆ ಚಿಂತೆ ಮಾಡ್ದೆ ಅಲ್ಲೇ ಕುಂತಿ ರಾಮ ಕುಂತ್ಕೊಂಡಿದ್ದಾನ.
ಓ, ಈ ಜಾಗನಾ?
ಹ್ಮ್
ಓಹೋ ಹೋ, ಈ ಜಾಗದಲ್ಲಿ ಕುಂತ್ಕೊಂಡು ಮೀಟಿಂಗ್ ಮಾಡ್ಯಾರ.
ಹಾ, ಇಲ್ಲಿ ವೀರಭದ್ರೇಶ್ವರಿ ಇದೆ.
ಓಹೋ, ವೀರಭದ್ರೇಶ್ವರ ಇದು.
ಹಾ, ಯಾರಂ ಬರ್ತಾರ ಕಾವಲಿ ಇರ್ತಾನ.
ಓಹೋ ಹೋ, ನೋಡಿ ಇಲ್ಲಿ ವೀರಭದ್ರೇಶ್ವರ ಇರ್ತಾನೆ ಅಲ್ಲಿ ಕಾವಲಿಗೋಸ್ಕರ.
ಹಾ, ಇಷ್ಟೇ ಪ್ಲೇಸ್.
ಇಷ್ಟೇನಾ?
ಹ್ಮ್.
ಅಂದ್ರೆ ಇಲ್ಲಿ ಎಲ್ಲರೂ ಸೇರ್ಕೊಂಡು ಮೀಟಿಂಗ್ ಮಾಡೋದಕ್ಕೆ ನೋಡಿ ಎಷ್ಟು ಪ್ರಶಾಂತವಾಗಿದೆ ನೋಡಿ ಇಲ್ಲಿ.
ಹಾ,
ಎಲ್ಲರೂ ಸೇರ್ಕೊಂಡು ಚಿಂತೆ, ಅವರ ಸೀತೆ ಮಾತೆಯನ್ನ ಅಪಹರಿಸ್ಕೊಂಡು ಹೋಗೋದಕ್ಕೆ ಚಿಂತೆ ಮಾಡ್ಲಿಕ್ಕೋಸ್ಕರ ಚಿಂತಾಮಣಿ ಮಠ.
ಚಿಂತಾಮಣಿ. ಹಾ
ಆ, ಒಂದ್ ರೀತಿ ವಿಶೇಷ ಅಲ್ಲ, ಒಂದ್ ರೀತಿ ಬಹಳ ಖುಷಿ ಆಯ್ತು.
ಹಾ ವಾಲಿ ವಾಲಿ ಗುಹಾ ನೋಡ್ಬೇಕಂದ್ರೆ ದುರ್ಗಾದೇವಿ ಟೆಂಪಲ್ ತೆಗಿದೆ ನೋಡಿ.
ನಮ್ಮ ದುರ್ಗಾದೇವಿ ಹತ್ರ ಅಲ್ಲ, ಯಾವ್ದ್ರದ್ದು ಯಾವ್ದು ಯಾವ್ದು ನೋಡ್ಬೇಕಂದ್ರೆ ವಾಲಿ ಗುಹೆ ನೋಡ್ಬೇಕಂದ್ರೆ.
ಹಾ, ಅಲ್ಲಿ ದುರ್ಗಾದೇವ, ಇಲ್ಲಿ ದುರ್ಗಾದೇವಿ ಟೆಂಪಲ್, ವಾಲಿ ಗುಹೆ. ಹಾ, ಮತ್ತೆ ನೀವು ಸಬ್ರಿ ಗುಹೆ ನೋಡ್ಬೇಕಂದ್ರೆ ಪಂಪ ಸರೋವರ.
ಓಕೆ ಓಕೆ, ಪಂಪ ಸರೋವರ ಹೋಗ್ಬೇಕು.
ಹಾ
ಓಕೆ ಓಕೆ, ಬಹಳ ಖುಷಿ ಆಯ್ತು ನಂಗೆ. ರಾಮ, ನಿನ್ ಹೆಸ್ರು ರಾಮ ಅಲ್ಲ?
ಹ್ಮ್ ಸೆವೆಂತ್.
ಎಷ್ಟನೇ ಕ್ಲಾಸ್? ಸೆವೆಂತ್. ನೋಡಿ ನಂಗೆ ಬಹಳ ಖುಷಿ ಆಯ್ತು. ನೀವು ಎಷ್ಟು ಭಾಷೆ ಮಾತಾಡ್ತೀವ?
ಕನ್ನಡ, ತೆಲುಗು, ಹಿಂದಿ, ಇಂಗ್ಲಿಷು ಸ್ವಲ್ಪ.
ಹಾ, ಕನ್ನಡ, ತೆಲುಗು, ಹಿಂದಿ, ಇಂಗ್ಲಿಷ್ ಸ್ವಲ್ಪ ಸ್ವಲ್ಪ ಮಾತಾಡ್ತಾನಂತೆ. ಬಹಳ ಖುಷಿ ಆಯ್ತು. ಈಗ ಸೆವೆನ್ ಸ್ಟೂಡೆಂಟ್ ಅವ್ನು, ನಮಗೂ ಕೂಡ ಇನ್ನೂ ಅಷ್ಟು ಭಾಷೆ ಬರೋದಿಲ್ಲ, ಅಷ್ಟು ಫ್ಲೂಯೆಂಟ್ ಆಗಿ ಮಾತಾಡಕ್ಕಾಗಲ್ಲ, ಅಷ್ಟು ಚೆನ್ನಾಗಿ ಮಾತಾಡ್ತಾನೆ, ಸಖತ್ ಗೈಡ್ ಕೊಡ್ತಾನೆ ಅವನು. ನಾನು ಜಸ್ಟ್ ಹಂಗೆ ನೋಡ್ತಾ ಇದ್ದೆ, ಅವ್ರೆಲ್ಲರಿಗೂ ಗೈಡ್ಗಳಿಗೆ ಅವ್ನು ಎಕ್ಸ್ಪ್ಲೇನ್ ಮಾಡ್ತಾ ಇದ್ದ. ಅದನ್ನ ಕೇಳಿ ಕೂಡ ನನಗೆ ಬಹಳ ಖುಷಿ ಆಯ್ತು. ನಮ್ಮ ಕೀಪ್ it up. ಯಾವ ಸ್ಕೂಲ್? ಗೌರ್ಮೆಂಟ್ ಸ್ಕೂಲಾ?
ಹಾ
ಹೇಳಿಲ್ಲ ನಾನು, ಗೌರ್ಮೆಂಟ್ ಸ್ಕೂಲ್ ಹುಡ್ರೆ ಇರ್ತದೆ ಬೆಳೆಯೋದು. ನೀವು ಪ್ರೈವೇಟ್ ಅಲ್ಲಿ ಕಲ್ತ್ರೆ ನಾಲ್ಕು ಗೋಡೆ ಮಧ್ಯದಲ್ಲಿ ಇರ್ತೀರ, ನೀವು ಸರ್ಕಾರಿ ಶಾಲೆಯಲ್ಲಿ ಕಲ್ತ್ರೆ ಇಡೀ ದೇಶ ತುಂಬಾ ಅಡ್ಡಾಡ್ತೀರ. ಅದಕ್ಕೆ ಅದಕ್ಕೆ ದೇಶ ಸುತ್ತು ಕೋಶ ಓದು, ಹೌದಲ್ಲ?
ಹ್ಮ್ thank you.
ಹ. ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್. ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿಗೆ ಕೊನೆ ಮಾಡ್ತಾ ಇದ್ದೀನಿ. ಈ ಇದು ಈ ರಾಮನ ಮತ್ತು ವಾಲಿಯ ಯುದ್ಧ ಮತ್ತು ಎಲ್ಲ ಸಂಕ್ಷಿಪ್ತವಾದ ಈ ಮಾಟ ಮಾಹಿತಿಯನ್ನು ನಿಮ್ಗೆ ನೀಡಿದ್ದೇನೆ. ಈ ವಿಡಿಯೋನ ನಿಮ್ಗೆ ಇಷ್ಟ ಆಗಿದ್ರೆ ಒಂದು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, bye bye from chintamani math with Ananda.